ಪ್ರಿಯ ವೀಕ್ಷಕರೇ ನಮಸ್ಕಾರ. ಪದೇ ಪದೇ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಅಥವಾ ಹೆಂಡತಿ ನಿಮ್ಮ ಮಾತುಗಳನ್ನು ಕೇಳ್ತಾ ಇಲ್ವಾ, ಅಥವಾ ಚಿಕ್ಕ ಚಿಕ್ಕ ವಿಚಾರದಲ್ಲಿ ಕೂಡ ದೊಡ್ಡದಾಗಿ ಜಗಳಗಳಾಗ್ತಾ ಇದೆಯಾ, ಅಥವಾ ಇಬ್ಬರ ಪರಸ್ಪರ ವೈಮನಸ್ಸುಗಳು ವಿಚ್ಛೇದನ ತನಕ ಕೂಡ ಕಾರಣಗಳಾಗ್ತಾ ಇದೆಯಾ? ಹಾಗಾದ್ರೆ ಚಿಂತೆ ಮಾಡಬೇಡಿ. ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತಾ ಇರುವಂತಹ ಸರಳ ಮತ್ತು ಬಹಳ ಸುಲಭವಾದಂತಹ ತಂತ್ರಸಾರದ ಮೂಲಕ ದಾಂಪತ್ಯ ಕಲಹಗಳನ್ನ ಮನೆಯಲ್ಲೇ ಕೂತು ನೀವು ನಿವಾರಣೆಗಳನ್ನು ಮಾಡ್ಕೋಬಹುದು. ವೀಕ್ಷಕರೇ, ಈ ತಂತ್ರಸಾರಗಳು ನಿಮಗೆ ಅರ್ಥ ಆಗೋದಿಲ್ಲ ಅಥವಾ ಮಾಡೋದು ಕಷ್ಟ ಅಂತ ಆದ್ರೆ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರಿಗೆ ಕರೆ ಮಾಡಬಹುದು ಮತ್ತು ಶಾಶ್ವತ ಪರಿಹಾರಗಳನ್ನು ಕೂಡ ಕಂಡುಕೊಳ್ಳಬಹುದು. ದಾಂಪತ್ಯ ಜೀವನ ಅಂತ ಹೇಳಿದ್ರೆ ಸಪ್ತಪದಿಯನ್ನ ಮೆಲುಕು ಹಾಕುವಂಥದ್ದಲ್ಲ. ಸಪ್ತ ಕಷ್ಟಗಳು ಬಂದ್ರು ಕೂಡ ಅಥವಾ ಸಪ್ತ ಸಾಗರದಾಚೆ ಇದ್ರೂ ಕೂಡ ಜೊತೆಯಲ್ಲಿ ಇರುವಂಥದ್ದೇ ನಿಜವಾದ ದಾಂಪತ್ಯ ಜೀವನ. ಹಾಗಾದ್ರೆ ದಾಂಪತ್ಯ ಜೀವನದಲ್ಲಿ ಮುಖ್ಯವಾಗಿ ಆರ್ಥಿಕದ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇದೆ. ಆರ್ಥಿಕದ ಸಮಸ್ಯೆಗಳಿಂದ ದಾಂಪತ್ಯ ಕಲಹಗಳು ಜಾಸ್ತಿ ಆಗ್ತಾ ಇದೆ ಮತ್ತು ಮುಖ್ಯವಾಗಿ ಮನಸ್ಸಿನಲ್ಲಿ ಇರತಕ್ಕಂಥ ಪರಸ್ಪರ ಅಹಂಕಾರದ ಭಾವನೆಗಳೇ ದಾಂಪತ್ಯ ಕಲಹಕ್ಕೆ ಮೂಲ ಕಾರಣ ಕೂಡ ಆಗಿರ್ತದೆ. ಹಾಗಾದ್ರೆ ಇದನ್ನು ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ಒಂದು ತಂತ್ರಸಾರಗಳನ್ನ ನೀವು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗ್ತದೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾ ಇರುವಂತಹ ತಂತ್ರಸಾರಕ್ಕೆ ನಿಮಗೆ ಬೇಕಾಗಿರುವಂತದ್ದು ಐದು ವಸ್ತುಗಳು ಬೇಕಾಗ್ತದೆ. ಒಂದು ಏಲಕ್ಕಿ ಆಗಿರ್ಬೋದು, ಮತ್ತು ಲವಂಗಗಳಾಗಿರ್ಬೋದು, ಮತ್ತು ಕಲ್ಲುಪ್ಪು, ಮತ್ತು ಕಾಳುಮೆಣಸು ಮತ್ತು ಸಾಸಿವೆಗಳು. ಈ ಐದು ವಸ್ತುವನ್ನ ಕರ್ಪೂರದ ಮೂಲಕ ನೀವು ಸುಟ್ಟು ಹಾಕ್ಬೇಕಾಗ್ತದೆ. ಸುಟ್ಟು ಹಾಕ್ಬೇಕಾದ್ರೆ ಕಬ್ಬಿಣದ ಬಟ್ಟಲಾಗಿರ್ಬೋದು, ಕಬ್ಬಿಣದ ಪಾತ್ರೆಯಲ್ಲಿ ಅದನ್ನು ಇಟ್ಟು ಕರ್ಪೂರದಿಂದ ನೀವು ಸುಟ್ಟು ಹಾಕಿ ಅದರಿಂದ ಬರತಕ್ಕಂಥ ಬೂದಿ ರೀತಿಯಾದಂಥ ಅಥವಾ ಭಸ್ಮ ರೀತಿಯಾದಂಥ ಪ್ರಸಾದವನ್ನ ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಈ ಕ್ರಿಯೆಗಳನ್ನ ಮಾಡಿ ನೀವು ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳೋದ್ರಿಂದ ಮನೆಯಲ್ಲಿ ಇರತಕ್ಕಂಥ ದಾಂಪತ್ಯ ಕಲಹಗಳು, ದಾಂಪತ್ಯ ಸಮಸ್ಯೆಗಳು ಅಥವಾ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳಗಳು, ಇಂಥದ್ದು ಮನಸ್ತಾಪಗಳು ಎಂಥದ್ದೇ ಇದ್ರೂ ಕೂಡ ಈ ತಂತ್ರಸಾರದ ಮೂಲಕ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಮತ್ತು ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ಲಿ ನಿಮಗೆ ಬರ್ತದೆ. ಹಾಗಾಗಿ ಈ ತಂತ್ರಸಾರವನ್ನ ಮಾಡಬೇಕು ಅಂತ ಹೇಳಿದ್ರೆ ನೀವು ಬ್ರಾಹ್ಮಿ ಮುಹೂರ್ತದ ಮಂಗಳವಾರ ಮತ್ತು ಶುಕ್ರವಾರನೇ ಈ ಒಂದು ನಿಯಮಗಳನ್ನ ಅಥವಾ ತಂತ್ರಸಾರಗಳನ್ನ ಮಾಡ್ಕೊಳ್ಬೇಕು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ತಂತ್ರಸಾರಗಳು ನಿಮಗೆ ಇಷ್ಟವಾದಲ್ಲಿ ನೀವು ಈ ವಿಡಿಯೋನ ಲೈಕ್ ಮಾಡ್ಬೋದು ಮತ್ತು ಶೇರ್ ಮಾಡ್ಬೋದು. ಹೆಚ್ಚಿನ ವಿಡಿಯೋ ಇದೇ ರೀತಿ ಬೇಕಾದಲ್ಲಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.